ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಲೇಖನ ಚಿಹ್ನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಲೇಖನ ಚಿಹ್ನೆ ಅಂದರೆ ನಾವು ಬರೆದ ವಿಚಾರಗಳು ಓದುಗರಿಗೆ ಸ್ಪಷ್ಟವಾಗಿ ಅರ್ಥವಾಗಲೆಂದು ಅಲ್ಲಲ್ಲಿ ಉಪಯೋಗಿಸುವ ಚಿಹ್ನೆಗಳಿಗೆ ಲೇಖನ ಚಿಹ್ನೆಗಳೆಂದು ಕರೆಯುವರು. ಮೊದಲನೇದಾಗಿ ಪೂರ್ಣ ವಿರಾಮ ಚಿಹ್ನೆ, ಫುಲ್ ಸ್ಟಾಪ್. ವಾಕ್ಯದ ಪೂರ್ಣಾರ್ಥ ಕ್ರಿಯೆಯನ್ನು ಸೂಚಿಸುತ್ತದೆ. ಇದು ವಾಕ್ಯದ ಕೊನೆಯಲ್ಲಿ ಬಳಕೆಯಾಗುತ್ತದೆ. ಇದನ್ನು ಬಿಂದು ಎಂದು ಕೂಡ ಕರೆಯುತ್ತಾರೆ. ಪೂರ್ಣ ವಿರಾಮ ಚಿಹ್ನೆಗೆ ಉದಾಹರಣೆಗಳು: ಉಪವಾಸದ ರಾತ್ರಿ ಹಣ್ಣು ಹಂಪಲು ತಿನ್ನುತ್ತಾರೆ. ಇಲ್ಲಿ ವಾಕ್ಯ ಪೂರ್ಣಗೊಂಡಿದೆ. ಕೊನೆಯದಾಗಿ ಪೂರ್ಣ ವಿರಾಮ ಚಿಹ್ನೆ ಬಂದಿದೆ. ಓದುವುದು ಮತ್ತು ಬರೆಯುವುದು ಒಳ್ಳೆಯ ಅಭ್ಯಾಸ. ಇಲ್ಲಿಯೂ ಕೂಡ ವಾಕ್ಯ ಪೂರ್ಣಗೊಂಡಿದೆ. ಮಕ್ಕಳು ಶಾಲೆಗೆ ಹೋದರು. ಇಲ್ಲಿಯೂ ಸಹ ವಾಕ್ಯ ಪೂರ್ಣಗೊಂಡಿದೆ. ಕೊನೆಯದಾಗಿ ಫುಲ್ ಸ್ಟಾಪ್ ಬಂದಿದೆ. ಈಗ ಅರ್ಧ ವಿರಾಮ ಚಿಹ್ನೆ, ಸೆಮಿಕಾಲನ್. ಪ್ರಧಾನ ವಾಕ್ಯಗಳಲ್ಲಿನ ಉಪವಾಕ್ಯಗಳ ಅಂತ್ಯದಲ್ಲಿ ಬಳಕೆಯಾಗುತ್ತದೆ. ಅಂದರೆ ವಾಕ್ಯದ ನಡುವೆ ಅರ್ಧ ವಿರಾಮ ಚಿಹ್ನೆ ಉಪಯೋಗಿಸಲಾಗುತ್ತದೆ. ಅರ್ಧ ವಿರಾಮ ಚಿಹ್ನೆಗೆ ಉದಾಹರಣೆಗಳು: ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ. ಇಲ್ಲಿ ಅರ್ಧ ವಿರಾಮ ಚಿಹ್ನೆ ಬಂದಿದೆ. ಎರಡನೇದಾಗಿ ಅಷ್ಟು ಸಾಕು, ಮುಂದಿನದು ನನಗೆ ಬಿಡು. ಇಲ್ಲಿಯೂ ಸಹ ಅರ್ಧ ವಿರಾಮ ಚಿಹ್ನೆ ಬಂದಿದೆ. ಉಪವಾಕ್ಯದಲ್ಲಿ ಬರುತ್ತದೆ ಅರ್ಧ ವಿರಾಮ ಚಿಹ್ನೆ. ಊರು ಉಪಕಾರ ಅರಿಯದು, ಹೆಣ ಸಿಂಗಾರ ಅರಿಯುವುದು. ಇಲ್ಲಿ ಅರ್ಧ ವಿರಾಮ ಚಿಹ್ನೆ ಬಂದಿದೆ. ಇವು ಅರ್ಧ ವಿರಾಮ ಚಿಹ್ನೆಗೆ ಉದಾಹರಣೆಗಳು. ಇವತ್ತಿನ ವಿಡಿಯೋದಲ್ಲಿ ಅರ್ಧ ವಿರಾಮ ಚಿಹ್ನೆ ಮತ್ತು ಪೂರ್ಣ ವಿರಾಮ ಚಿಹ್ನೆ ಬಗ್ಗೆ ತಿಳ್ಕೊಂಡ್ವಿ. ಇನ್ನು ಮಿಕ್ಕ ಚಿಹ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.